ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತೊಂದು ಹೊಸ ನ್ಯೂ ವಿಡಿಯೋ ಜೊತೆ ಬಂದಿದ್ದೀನಿ. ಇವತ್ತು ಏನು ಸ್ಪೆಷಲ್ ಅನ್ಕೊಳ್ತಾ ಇದ್ದೀರಾ? ಯಾವಾಗಲೂ ನಾನು ನನ್ನ ಹಸ್ಬೆಂಡನ್ನ ಪರಿಚಯನೂ ಮಾಡಿಲ್ಲ, ತೋರಿಸೂ ಇಲ್ಲ. ಹಾಗಾಗಿ ನನ್ನ ಹಸ್ಬೆಂಡನ್ನು ಓಕೆ ಪರಿಚಯ ಮಾಡೋಣ ಅಂತ ಹೇಳ್ಬಿಟ್ಟು ತೋರಿಸೋಣ ಇವತ್ತು, ಅವ್ರ ಜೊತೆ ಮಾತಾಡೋಣ ಆಯಿತಾ, ನಿಮಗೂ ತೋರಿಸೋಣ ಅಂತೇಳಿ. ನಮ್ಮ ಮ್ಯಾರೇಜ್ ಬಂದುಬಿಟ್ಟು ಇಂಟರ್ ಕ್ಯಾಸ್ಟ್ ಮ್ಯಾರೇಜು. ತುಂಬ ಸ್ಟ್ರಗಲ್ನ ಅನುಭವಿಸಿ ತುಂಬ ಅಂತ ಹೇಳ್ತಾರಲ್ಲ, 21 ವರ್ಷದ ನಂದು ಮ್ಯಾರೇಜ್ ಜರ್ನಿಲಿ ಎಷ್ಟೋ ಕಷ್ಟಗಳನ್ನು ಅನುಭವಿಸಿ ಆದ್ರೂ ಕೂಡ ಇಬ್ಬರು ಒಟ್ಟಿಗೆ ಇದ್ದೀವಿ. ಇನ್ನೂ ಇರೋವಷ್ಟು ಕಾಲ ಒಟ್ಟಿಗೆ ಇರ್ತೀವಿ. ನಾನು ನಿಮಗೆ ಅವ್ರನ್ನ ಪರಿಚಯ ಮಾಡೋಣ ಅಂತ ಹೇಳ್ಬಿಟ್ಟು, ಅವ್ರ ಹೆಸರು ಶಂಕರ್ ಅಂತ ಹೇಳ್ಬಿಟ್ಟು, ನಾವಿಬ್ಬರು ಹಸ್ಬೆಂಡ್ ಆ್ಯಂಡ್ ವೈಫ್ ಅಂತ ಹೇಳೋದಕ್ಕಿಂತ ಆ್ಯಸ್ ಎ ಫ್ರೆಂಡ್ಸ್ ಅಂತ ಹೇಳ್ಬೋದು. ಅಂದರೆ ತುಂಬ ಒಂದು ಕಷ್ಟ ಸುಖಗಳನ್ನ ತುಂಬ ಕಾಮನ್ ಆಗಿ ತುಂಬ ಓಕೆ ಎಲ್ಲರ ಮನೇಲೂ ಇದೆ, ನಮ್ಮ ಮನೇಲೂ ಇದೆ ಅಂತ ಒಟ್ಟಿಗೆ ಕೂತು ಮಾತಾಡೋ ಅಂತ ಒಂದು ಫ್ರೆಂಡ್ಸ್ ಅಂತ ಹೇಳ್ಬೋದು. ಇವತ್ತು ನಾನು ಅದನ್ನು ತೋರಿಸ್ತೀನಿ ನಿಮಗೆ, ಓಕೆನಾ? ಹಾಯ್ ನೋಡಿ ಆಯಿತಾ, ನಾನು ಏನಾದರೂ ಇಷ್ಟು ದಿನ ವಿಡಿಯೋ ಮಾಡಿದರೆ ಇಷ್ಟು ದಿನ ನನ್ನ ವಿಡಿಯೋದಲ್ಲಿ ನೀಟಾಗಿ ವಿಡಿಯೋ ಮಾಡೋಕ್ಕೆ ಸಪೋರ್ಟ್ ಮಾಡೋದು ನಮ್ಮ ಮನೇಲಿ ಯಾರಂದರೆ ಇವರೇನೆ. ಯಾವಾಗಲೂ ಹೇಳ್ತೀವಿ ನೋಡಿ, ಒಂದು ಹೆಣ್ಣಿನ ಯಶಸ್ಸಿನ ಹಿಂದೆ ಒಂದು ಗಂಡಸು ಇದ್ದೇ ಇರ್ತಾರೆ ಅನ್ನೋದಕ್ಕೆ ನಾನು ಇದು ಒಂದು ಉದಾಹರಣೆ. ಇಷ್ಟೇ ಅಲ್ಲ, ನಾನು ಏನು ಅಬ್ರಾಡಿಗೆ ಹೋಗಿ ಕೆಲಸ ಮಾಡಿದ್ದು ಆಯಿತಾ, ನಾವು ಏನಾದರೂ ಅಲ್ಪ ಸ್ವಲ್ಪ ಮಾಡ್ಕೊಂಡಿದ್ರು ಕೂಡ ಅದಕ್ಕೆ ಮೇನ್ ಕಾರಣ ಇವರೇನೆ ಆಯಿತಾ. ಯಾಕೆಂತಂದರೆ ಪ್ರತಿ ಹೆಣ್ಣಿಂದನೂ ಒಂದು ಗಂಡು ಇದ್ದೇ ಇರ್ತಾರೆ, ಅದು ಫಾದರ್ ಆಗಿರ್ಬೋದು, ಹಸ್ಬೆಂಡ್ ಆಗಿರ್ಬೋದು. ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ, ತುಂಬ ಅಂದರೆ ತುಂಬ. ಇವತ್ತು ಕೂಡ ನನ್ನ ಮಕ್ಕಳು, ನಮ್ಮಮ್ಮ ಕೂಡ ನನ್ನ ಮೇಲೆ ಸ್ವಲ್ಪ ಬೇಜಾರು ಮಾಡ್ಕೊಂಡ್ರು ಕೂಡ ಇವರು ಬೇಜಾರು ಮಾಡ್ಕೊಳಲ್ಲ. ಏನೇ ಒಂದು ವಿಷಯ ಆದ್ರೂ ಮಾತಾಡಿ ಸಾಲ್ವ್ ಮಾಡ್ಕೊಳ್ತೀವಿ, ಏನೇ ಪ್ರಾಬ್ಲಮ್ ಇದ್ರೂ. ಫ್ರೆಂಡ್ಸ್ ಥರ ಮನೇಲಿ ಏನೇ ಕಷ್ಟ ಬಂದರೂ ನಾವೇ ಮಾತಾಡಿಕೊಂಡು ನಾವು ಇದು ಮಾಡ್ತೀವಿ ಆಯಿತಾ. ಇಲ್ಲಿವರೆಗೂ ನಾನು ವಿಡಿಯೋ ಮಾಡಿರೋದು ಏನೇ ವಿಡಿಯೋ ಆದರೂ ಅವರೇ ತೆಗಿಯೋದು, ಸಪೋರ್ಟ್ ಮಾಡೋದು ಅವರೇನೆ ಆಯಿತಾ. ಹಾಗಾಗಿ ನಿಮ್ಮ ಮುಂದೆ ಕೂಡ ಒಳ್ಳೊಳ್ಳೆ ವಿಡಿಯೋನ ಮಾಡ್ತೀವಿ ಆಯಿತಾ, ಒಳ್ಳೊಳ್ಳೆ ವಿಡಿಯೋನ ಆಯಿತಾ. ನಿಜವಾಗ್ಲೂ ನನಗೇನೆ ನಿಜವಾಗ್ಲೂ ಕ್ಯಾಮ್ರಾನ ಕರೆಕ್ಟಾಗಿ ಹಿಡಿಯೋಕ್ಕೆ ಗೊತ್ತಿಲ್ಲ. ಅವ್ರು ನನಗೆ ಹೇಳ್ತಾರೆ ಈ ರೀತಿ ಹಿಡಿಬೇಕು, ಈ ರೀತಿ ಕ್ಯಾಮ್ರಾನ ತೋರಿಸ್ಬೇಕು ನೋಡಿ, ಹೀಗೆ ಹೀಗೆ ಈ ಥರ ಸೆಟ್ಟಿಂಗ್ ಮಾಡಬೇಕು ಅಂತ ತೋರಿಸ್ತಾ ಇರ್ತಾರೆ. ಹಾಗಾಗಿ ಈ ವಿಡಿಯೋನ ನಾನು ಇವ್ರ ಜೊತೆ ಮಾಡ್ತಾಯಿದ್ದೀನಿ. ಜಸ್ಟ್ ಒಂದು ಕಾಫಿಯಿಂದ ಈ ವಿಡಿಯೋ ಶುರು ಮಾಡ್ತಾಯಿದ್ದೀವಿ. ಓಕೆ, ಕಾಫಿ ಮಾಡೋಣ ಇವಾಗ. ಕಾಫಿಯಿಂದ ಶುರು ಮಾಡ್ತಾ ಇದ್ದೀವಿ ಈ ಫಸ್ಟ್ ವಿಡಿಯೋನ. ಇದೇ ಫಸ್ಟ್ ವಿಡಿಯೋ ಮಾಡ್ತಾ ಇರೋದು ಇವ್ರ ಜೊತೆ. ಹಾಗಾಗಿ ಓಕೆ, ಕಾಫಿಯಿಂದ ಶುರು ಮಾಡೋಣ ಅಂತ ಹೇಳ್ಬಿಟ್ಟು ಕಾಫಿಯಿಂದ ಶುರು ಮಾಡ್ತಾ ಇದ್ದೀನಿ. ನಿನ್ನೂ ನನಗೆ ಹೇಳ್ಬೇಕು ಅಂತಂದರೆ, ನಾವು ಸಿಟಿ ಬಿಟ್ಟು ನಾವು ವಿಲೇಜಿಗೆ ಬರೋಕ್ಕೆ ಮೇನ್ ಕಾರಣ ಏನು ಅಂತಂದರೆ, ನಮ್ಗೆ ಇಲ್ಲೊಂಥರ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಲೈಫು. ಅವ್ರೇನೋ ಒಂದು ತೋಟದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ನಾನೇನೋ ಒಂದು ಮನೇಲಿ ಕೆಲಸ ಮಾಡ್ಕೊಳ್ತಾ ಇರ್ತೀನಿ, ಬಟ್ ಹ್ಯಾಪಿಯಾಗಿದ್ದೀವಿ. ಈ ಲೈಫು ಹೀಗೇ ಮುಂದುವರಿತಾ ಇರುತ್ತೆ. ನಿಜವಾಗ್ಲೂ ನಾನು ಹೇಳೋದೇನು ಅಂತಂದರೆ, ಎಲ್ಲ ಮನೇಲೂ ಪ್ರಾಬ್ಲಮ್ಸ್ ಇರುತ್ತೆ, ನಮ್ಮ ಮನೇಲೂ ಪ್ರಾಬ್ಲಮ್ಸ್ ಇದೆ. ಬಟ್ ಪ್ರಾಬ್ಲಮ್ಸ್ ಬಗ್ಗೆ ಯೋಚನೆ ಮಾಡ್ದೇ ಸೊಲ್ಯೂಷನ್ ಬಗ್ಗೆ ಯೋಚನೆ ಮಾಡ್ತಾ ಹೋಗಬೇಕು ಅನ್ನೋದು ನಮ್ಮ ಒಂದು ಪಾಲಿಸಿ. ಓಕೆ, ನೀರು ಬಿಸಿ ಆಯಿತು.
ಇದು ಅಡುಗೆ ಮನೆ ಕೆಲಸ ನಡೀತಾ ಇದೆ. ಇದು ರೆಡಿ ಆಗಬೇಕು, ಪೂರ್ತಿ ರೆಡಿ ಮಾಡೋಣ ಅಂತ. ಒಟ್ಟಾರೆ ಏನು ಗೊತ್ತಾ, ಲೈಫ್ ಹೇಗೋ ಹೋಗ್ತಾ ಇದೆ, ನಾವು ಲೈಫ್ ಜೊತೆ ಹೋಗ್ತಾ ಇದ್ದೀವಿ. ಒಂದು ಏನು ಗೊತ್ತಾ ಫ್ರೆಂಡ್ಸ್, ನಾನೆಲ್ಲರಿಗೂ ಹೇಳೋದು, ಲವ್ ಮ್ಯಾರೇಜ್ ಮಾಡಿಕೊಂಡು ಎಷ್ಟೋ ಸ್ಟ್ರಗಲ್ನ ಅನುಭವಿಸಿ ಅರ್ಧಕ್ಕೆ ಬಿಟ್ಟು ಪ್ರಾಬ್ಲಮ್ಸಿಗೆ ಎದ್ರಿ ಹೋಗೋದಕ್ಕಿಂತನೂ ಪ್ರಾಬ್ಲಮ್ಸನ್ನ ಫೇಸ್ ಮಾಡೋದು ಒಳ್ಳೆಯದು ಅಂತ ನನಗನ್ಸುತ್ತೆ. ಯಾಕೆ ಅಂತಂದರೆ ಕೆಲವೊಂದು ಪ್ರಾಬ್ಲಮ್ಸು ಎಲ್ಲರ ಲೈಫಲ್ಲೂ ಬರುತ್ತೆ, ನಮ್ಮ ಲೈಫಲ್ಲೂ ಬರುತ್ತೆ, ಆಯಿತಾ? ಹಂಗಂತ ಹೇಳ್ಬಿಟ್ಟು ಪ್ರಾಬ್ಲಮ್ಸ್ನೇ ಮಾತಾಡ್ತಾ ಕೂತ್ರೆ, ಪ್ರಾಬ್ಲಮ್ಸ್ ಬಗ್ಗೆನೇ ಯೋಚನೆ ಮಾಡ್ತಾ ಕೂತ್ರೆ ಆಗಲ್ಲ. ಹಾಗಾಗಿ ನಾನು ಹೇಳೋದೇನೆಂದರೆ, ಪ್ರಾಬ್ಲಮ್ಸ್ ಬಗ್ಗೆ ಯೋಚನೆ ಮಾಡ್ದೇನೆ ಸೊಲ್ಯೂಷನ್ ಹೇಗೆ ಅನ್ನೋದನ್ನು ಯೋಚನೆ ಮಾಡಬೇಕಷ್ಟೆ. ಸೊಲ್ಯೂಷನ್ ಬಗ್ಗೆ ಯೋಚನೆ ಮಾಡ್ತಾ ಲೈಫನ್ನ ಲೀಡ್ ಮಾಡಬೇಕು. ನಾನು ಯಾಕೆ ಈ ಮಾತನ್ನು ಹೇಳ್ತಿದ್ದೀನಿ ಅಂತ ಅಂದರೆ, ಕೆಲವೊಂದು ಈಗಿನ ಜನ್ರೇಷನಲ್ಲಿ ಪ್ರಾಬ್ಲಮ್ಸ್ ಅಂದರೆ ಒಂದು ಚಿಕ್ಕ ಚಿಕ್ಕದಕ್ಕೂ ಪ್ರಾಬ್ಲಮ್ಸ್ ಇರುತ್ತೆ ಅವರಿಗೆ. ಅವ್ರ ನೀಡ್ಸ್ ಅವ್ರಿಗೆ ಸಿಗಲಿಲ್ಲ ಅಂದ್ರೂ ಅದೇ ಒಂದು ದೊಡ್ಡ ಪ್ರಾಬ್ಲಮ್ಸ್ ಅಂತಾರೆ. ಬಟ್ಟು ನಾವು ಮ್ಯಾರೇಜ್ ಆದ ಟೈಮಲ್ಲೆಲ್ಲ ತುಂಬಾ ಕಷ್ಟ ಇತ್ತು. ಅವಾಗಿನ ಲೈಫೇ ಬೇರೆ, ಈಗಿನ ಲೈಫಲ್ಲೇ ಬೇರೆ. ಬಟ್ ಲೈಫಲ್ಲಿ ಎಲ್ಲವನ್ನೂ ಕೂಡ ಆಯಿತಾ ಅಂತ ಹೇಳ್ತಾರಲ್ಲ, ಇದು ಕಳೆದೋಗುತ್ತೆ, ಈ ದಿನನೂ ಅಂದರೆ ಒಳ್ಳೆ ದಿನ ಬರುತ್ತೆ ಅಂತ ನಾವು ಮುಂದೆ ಓಪನ್ ಮುಂದೆ ಹೋಗಬೇಕು. ನಾವು ಅದೇ ಥರ ಮುಂದೆ ಹೋಗ್ತಾ ಇದೀವಿ. 21 ಇಯರಿಂದ ಮುಂದೆ ಹೋಗ್ತಾನೆ ಇದ್ದೀವಿ. Thank god, ದೇವರು ನಮ್ಮನ್ನು ಹೀಗೆ ಮುಂದೆ ಕರ್ಕೊಂಡು ಹೋಗ್ತಾ ಇದ್ದಾನೆ. ಓಕೆ, ಕಾಫಿ ಆಯಿತಾ ನೋಡೋಣ. ಕಾಫಿ ರೆಡಿ ಆಯಿತು. ಕಾಫಿ ಕುಡಿತಾ ನಾವು ಪ್ರತಿದಿನ ಸಂಜೆ ನಮ್ಮದು ಇದೇ ರೋಟೀನ್ ಇರುತ್ತೆ. ಕಾಫಿ ಕುಡಿತಾ ಏನಾದರೂ ಒಂದು ವಿಷಯ ಇದ್ದರೆ ಅದ್ರ ಬಗ್ಗೆ ಮಾತಾಡ್ತಾ ಇರ್ತೀವಿ. ನಮ್ಮ ಮಕ್ಕಳು ಕೂಡ ಒಂದಿನ ನನ್ನ ವಿಡಿಯೋದಲ್ಲಿ, ಅಂದರೆ ನಾವು ಚಿಕ್ಕ ಮಕ್ಕಳೆಲ್ಲ ಮಾತಾಡಿರ್ತಾಳೆ, ಅವಳ ಜೊತೆನೇ ನಾನು ಈ ಚಾನಲ್ ಫಸ್ಟ್ ವಿಡಿಯೋ ಮಾಡಿದ್ದೇನೆ, ಐಸ್ ಕ್ರೀಮ್ ಚಾಲೆಂಜ್ ಅಂತೇಳಿ. ಇನ್ನು ಮುಂದೆ ಫ್ಯಾಮಿಲಿ ಜೊತೆನೂ ನಾನು ವಿಡಿಯೋ ಮಾಡ್ತೀನಿ. ಅಂದರೆ ನಮ್ಗೆ ಟೈಮ್ ಸಾಕಾಗಿ ನಮಗೆ ವಿಡಿಯೋ ಮಾಡೋಕ್ಕಾದ್ರೆ ವಿಡಿಯೋ ಮಾಡ್ತೀನಿ. ಇವಾಗ ಜಾಸ್ತಿ ಅಮ್ಮನ ಜೊತೆ ಮಾಡ್ತಾ ಇರ್ತೀನಿ ವಿಡಿಯೋನ. ನೋಡಿ, ಕಾಫಿ ಆಯಿತು. ಕಾಫಿನ ಇದು ನಾವು ವಿಲೇಜಲ್ಲಿ ನಾವು ಬಂದು ಇರೋದ್ರಿಂದ ನಮಗೆ ಸ್ವಲ್ಪ ಇವಾಗ ವಿಡಿಯೋ ಮಾಡೋಕ್ಕೆಲ್ಲ ತುಂಬ ಚೆನ್ನಾಗಿ ಟೈಮ್ ಸಿಗ್ತಾ ಇದೆ ನಮಗೆ. ಕಾಫಿ ರೆಡಿ ಆಯಿತು. ಓಕೆ, ನೋಡಿ ಈ ವಿಡಿಯೋನ ಈ ಕಾಫಿ ಕುಡಿತಾ ಆಯಿತಾ, ನಿಮಗೆ ಈ ಕಾಫಿ ಮಾಡ್ತಾ ಈ ವಿಡಿಯೋ ಮಾಡಿ ನಮ್ಮ ಹಸ್ಬೆಂಡನ್ನು ಕೂಡ ನಾನು ನಿಮ್ಮ ಮುಂದೆ ಈ ವಿಡಿಯೋದಲ್ಲಿ ಯಾಕೆ ತೋರಿಸಿದ್ದಂದರೆ, ಇಷ್ಟು ದಿನ ನಾನು ಏನು ವಿಡಿಯೋ ಮಾಡಿದ್ದೀನಿ ಅದಕ್ಕೆ ಮೇನ್ ರೀಸನ್ನೇ ಅವರು. ಯಾಕೆ ಅಂತಂದರೆ ಸಪೋರ್ಟ್ ಇಲ್ಲದೇ ಯಾವ ಕೆಲಸನೂ ಮಾಡೋಕ್ಕಾಗಲ್ಲ.
ಒಂದು ಮೂವಿ ಬರಬೇಕು ಅಂದ್ರೂ ಕೂಡ ಆ ಮೂವಿ ಹಿಂದ್ಗಡೆ ಎಷ್ಟು ಜನ ಕೆಲಸ ಮಾಡ್ತಾರೆ, ಹಾಗೆಯೇ ಪ್ರತಿಯೊಬ್ಬರು ಕೂಡ ಏನೋ ಒಂದು ಕೆಲಸ ಮಾಡಬೇಕು ಅಂದರೆ ಅವರಿಗೊಬ್ರು ಸಪೋರ್ಟರ್ ಅಂತ ಬೇಕು. ಅದು ಹಸ್ಬೆಂಡ್ ಆಗ್ಬೋದು, ಫಾದರ್, ಮದರ್, ಚಿಲ್ಡ್ರನ್ಸ್ ಯಾರಾದರೂ ಆಗಲಿ ಒಂದು ಸಪೋರ್ಟ್ ಸಿಸ್ಟಮ್ ಅಂತ ಬೇಕು. ಅದು ಮದುವೆ ಆಗಿರೋ ಅಂಥ ಒಂದು ಹೆಣ್ಣಿಗೆ ಗಂಡನ ಸಪೋರ್ಟ್ ಬೇಕೇ ಬೇಕು. ಇದು ಏನೇ ಎಷ್ಟೇ ಕಲಿಯುಗ ಜನ್ರೇಷನ್ನು ಅದು ಇದು ಅಂತ ಹೇಳಿದ್ರು ಕೂಡ, ಎಷ್ಟೇ ಯುಗಗಳು ಕಳೆದ್ರೂ ಕೂಡ ಒಂದು ಹೆಣ್ಣಿಗೆ ಒಂದು ಗಂಡಿನ ಆಶ್ರಯ ಬೇಕೇ ಬೇಕು. ಓಕೆ, ಇವಾಗ ನಮ್ಮ ಮನೇಲಿ ಕಾಫಿ ಕುಡಿಯೋಣ. ಈ ಕಾಫಿ ಜೊತೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಇದೇ ರೀತಿ ಸಪೋರ್ಟ್ ಮಾಡಿ. ಇನ್ನು ಮುಂದೆ ಒಳ್ಳೊಳ್ಳೆ ವಿಡಿಯೋ ಜೊತೆ ಬರ್ತೀವಿ. ಬಾಯ್ ಬಾಯ್.